ನಮಸ್ಕಾರ, G Tv News Kannadaಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಬಾಲಾಜಿ ಬ್ಯಾಂಕ್ವೆಟ್ ಹಾಲ್ನಲ್ಲಿ ರೋಟರಿ ಮಾಗಡಿ ಸೆಂಟ್ರಲ್ನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪದವಿ ಸ್ವೀಕಾರ ಸಮಾರಂಭದಲ್ಲಿ Karnataka State Council For Scientific Researchನ ಅಧ್ಯಕ್ಷ ಡಾಕ್ಟರ್ hulikalnataraj ಅವರು ಮೌಢ್ಯತೆಯ ಹಿಂದಿನ ಸತ್ಯವನ್ನು ಪ್ರಯೋಗಗಳ ಮೂಲಕ ಬಯಲು ಮಾಡಿ ತೋರಿಸಿದರು.
ಸ್ನೇಹಿತರೆ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಾನು ಕುಮಾರಸ್ವಾಮಿಯಿಂದ ಮಾಡಿಸ್ತಾ ಇದ್ದೀನಿ. ಕುಮಾರಸ್ವಾಮಿ, ನಿಮ್ಮ ಹತ್ರ ಬೆಂಕಿ ಪಟ್ಟಣ ಇಲ್ಲ, ದೀಪ ಇಲ್ಲ, ಏನೂ ಇಲ್ಲ, ನಿಂತ್ಕೊಳ್ಬೇಕು. ಮಂಜುನಾಥ್ ಬೆಟಗೇರಿಯವರೇ, ಇಲ್ಲೊಂದು ಹಾಲಿದೆ, ಹಾಲಿಗೆ ಒಂದಿಷ್ಟು ಸಕ್ಕರೆ ಹಾಕ್ತಾರೆ ಎಲ್ಲರೂ. ಅಲ್ಲಿಗೆ ಹಾಕಿದ್ರೆ ಅದು ಹಾಲು ಉಕ್ಕುತ್ತೆ. ನಮ್ಮ ಮಂಜುನಾಥ್ ಬೆಟಗೇರಿಯವರ ಟೀಮ್ ಅದ್ಭುತವಾದ ಕೆಲಸ ಮಾಡ್ತಾ ಹಾಕಿ ಸರ್. ನೋಡಿ, ಇಲ್ಲಿ ಏನೂ ಇಲ್ಲ, ಹಾಲು ಉಕ್ಕುತ್ತೆ. ಹಾಕಿ. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಹೇಳ್ತಿದ್ರು, ನಾನು ದಿವ್ಯ ದೃಷ್ಟಿ ಹರಿಸಿದ್ದೆ ಹಾಲು ಉಕ್ಕಿಸ್ತೀನಿ ಅಂತ ಹೇಳಿ. ಇಲ್ಲ, ಯಾವುದನ್ನೂ ಹಾಕಲ್ಲ. ಕುಮಾರಸ್ವಾಮಿ ಒಂದಿಷ್ಟು ಸಕ್ಕರೆ ಹಾಕ್ದಕ್ಕೆ ಹಾಲು ಉಕ್ತಾ ಇದೆ. Please big hand, thank you. ಇನ್ನು ಮುಂದೆ ಎಲ್ಲ ನಮ್ಮ ರೋಟರಿಯನ್ನು ಗ್ಯಾಸ್ ತಗೊಂಡೋಗ್ಬೇಡಿ, ಸಿಲಿಂಡರ್ ತಗೊಂಡೋಗ್ಬೇಡಿ, ಕುಮಾರಸ್ವಾಮಿ ಮನೆಗೆ ಹೋಗಿ ಅವರ ಹಾಲು ಉಕ್ಕಿಸ್ತಾರೆ. Thank you sir, thank you. ನೋಡಿ, ಈ ರೀತಿ ನಮಗೆ ಸೈನ್ಸ್ ಅನ್ನೇ ಬಳಸಿಕೊಂಡು ಮೋಸ ಮಾಡುವ ದಂಧೆ ನಮ್ಮ thank you ನಮ್ಮ ಮುಂದೆ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತಾ, ಸೈನ್ಸ್ ಇಷ್ಟು ಫಾಸ್ಟ್ ಆಗಿದೆ, ದಯವಿಟ್ಟು ಸಾಕಷ್ಟು ಫಾಸ್ಟ್ ಆಗಿದೆ. ಇವತ್ತು ಕೂಡ ಮೋಸ ಮಾಡುವ ದಂಧೆ ನಮ್ಮ ಮುಂದೆ ಇದೆ. ಆತ್ಮೀಯ ರೋಟರಿಯನ್ಸ್, ಎಲ್ಲ ಸದಸ್ಯ ಬಂಧುಗಳೇ, ಮಾನಸ್ ನಾನು ಹೇಳುವಂಥದ್ದು ಮನೆಯ ವಾಸ್ತುವನ್ನು ನೋಡುವ ಬದಲು ಮನಸ್ಸಿನ ವಾಸ್ತುವಿನ ಕಡೆ ಜಾಗೃತರಾಗಿ. ಮನೆಯ ವಾಸ್ತುವಿನ ಹೆಸರೇಳ್ಕೊಂಡು ಕೋಟಿಗಟ್ಟಲೆ ದುಡ್ಡು ಮಾಡಿ ಒಂಬೈನೂರು ಸಾವಿರಕ್ಕೂ ಕೋಟಿಗಟ್ಟಲೆ ದುಡ್ಡು ಮಾಡಿಕೊಂಡಂತಹ ಒಬ್ಬ ಚಂದ್ರಶೇಖರ್ ಗುರೂಜಿ ಕೊನೆಗೆ ಹುಬ್ಬಳ್ಳಿಯಲ್ಲಿ ಕೂತ್ಕೊಂಡಾಗ ಆ ಕೂತ್ಕೊಳ್ಳುವ ಸ್ಥಳ ವಾಸ್ತು ಸರಿ ಇಲ್ಲ ಅಂತ ಗೊತ್ತಿಲ್ಲದೆ ನಲವತ್ತು ಸೆಕೆಂಡಲ್ಲಿ ನಲವತ್ತು ನಿಮಿಷ ನಲವತ್ತು ಸಲ ಚುಚ್ಚಿಸ್ಕೊಂಡು ಸತ್ತೋದ್ರು. ಅವ್ರ ವಾಸ್ತು ಎಲ್ಲಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಮನೆಯ ವಾಸ್ತುವಿಗಿಂತ ಮನಸ್ಸಿನ ವಾಸ್ತುವಿನ ಕಡೆ ಗಮನ ಕೊಡಿ, ಪಂಚಾಂಗಕ್ಕಿಂತ ಪಂಚ ಅಂಗಗಳ ಕಡೆ ಗಮನ ಕೊಡಿ, ನಿಮ್ಮ ಬದುಕು ಪಾವನ ಆಗತ್ತೆ. ಆ ನಿಟ್ಟಿನಲ್ಲಿ ನಾನು ಹೇಳುವಂಥದ್ದು ದಯವಿಟ್ಟು ಹೇಳ್ತೇನೆ, ದೇಹಕ್ಕೆ ಬಂದ್ರೆ ಕಾಯಿಲೆ ವಾಸಿಯಾಗತ್ತೆ, ಮನಸ್ಸಿಗೆ ವಾಸಿ ಕಾಯಿಲೆ ಬಂದ್ರೆ ವಾಸಿ ಆಗಲ್ಲ, ವಾಸಿ ಮಾಡ್ಕೊಳ್ಬೇಕಾಗತ್ತೆ. ಈ ಇಷ್ಟು ಸೈನ್ಸ್ ಬೆಳೆದಿದ್ರು ಕೂಡ ನಮ್ಗೆ ಇಷ್ಟು ಜನ ಮೋಸ ಮಾಡ್ತಾರೆ. ಇಲ್ಲೊಂದು ಸ್ಮಾಲ್ ಬಟ್ಟೆ ಇದೆ, ಸತ್ಯ. ನೀವು ನೋಡ್ತಾ ಇದ್ದೀರಿ, ಸತ್ಯ ಕಾಣಿಸ್ತಾ ಇದೆ, ಸತ್ಯ. ಆ ಬೆರಳನ್ನ ಬಿಡಿಸ್ತಾ ಇದ್ದೀರಿ, ಸತ್ಯ.
ನಿಮ್ ಮುಂದೆ ಆ ಬೆರಳುಗಳ ಮಧ್ಯಕ್ಕೆ ಈ ಬಟ್ಟೆ ಹಾಕ್ತಾ ಇದ್ದೀನಿ. ಸತ್ಯ, ಎಲ್ಲವೂ ಸತ್ಯ. ಆ ನೋಡ್ತಾ ಇದ್ದಾಗೇನೆ ಅದೇನು ಹೀಗೆ ಮಾಡಿ ತೆಗಿತಾರೆ. ಒಂದೊಂದೇ ಬೆರಳನ್ನ ಓಪನ್ ಮಾಡಿದ್ರೆ ಓಪನ್ ಮಾಡಿದ್ರೆ ಅಲ್ಲಿ ಬಟ್ಟೆ ಇಲ್ಲ. ಯಾವ ಬಟ್ಟೆ ಇಲ್ಲ. ನಾಳೆ ನೀವು ದುರ್ಬಲರಾದ್ರೆ ನೀವು ಇಲ್ಲ, ನಾವು ಇಲ್ಲ, ಈ ಜಗತ್ತು ಇಲ್ಲ. ನಾವು ಯಾವತ್ತೂ ಸದಾ ಜಾಗೃತರಾಗಿರ್ಬೇಕಾಗತ್ತೆ. ಏನದು ನೋಡಿ, ಕೈ ಹಿಂಗಿರೋ ಸತ್ಯ, ಬೆರಳು ಮಡಚಿರೋ ಸತ್ಯ, ನೀವು ನೋಡ್ತಾ ಇರೋ ಸತ್ಯ, ಮತ್ತೆ ಎಗೈನ ಒಳಗಡೆಯಿಂದ ಬಟ್ಟೆಯನ್ನು ಓಪನ್ ಮಾಡಿದ್ದು ಸತ್ಯ. ಇಲ್ಲ, ಬಟ್ಟೆ ಎಲ್ಲೂ ಹೋಗಲ್ಲ, ಮಾಯ ಮಾಡಕ್ಕಾಗಲ್ಲ, ಸಾರ್ವಕಾಲಿಕ ಸತ್ಯ. ಆದ್ರೆ ಅವ್ರಿಗೆ ಬಟ್ಟೆ ಹಾಕ್ತಾರೆ, ನೀವು ನೋಡ್ತಾ ಇರ್ತೀರಿ, ಹಿಂಗ್ ಮಾಡಿ ಪಂಚ್ ಮಾಡಿ ಹಿಂಗ್ ತೆಗಿತಾ ಹೋಗ್ತಾರೆ. ನಮ್ಮ ಮನಸ್ಸು ಇಲ್ಲಿರುತ್ತೆ, ಬಟ್ಟೆ ಇಲ್ಲೊಂದು ಪ್ಲಾಸ್ಟಿಕ್ ಹೆಬ್ಬೆರಳಿದೆ, ಅದ್ರೊಳಗಡೆ ಹೋಗಿ ಸೇರ್ಕೊಂಡಿರುತ್ತೆ. ಪ್ಲಾಸ್ಟಿಕ್ ಹೆಬ್ಬೆರಳು ಇಲ್ಲಿದೆ, ದೇವರಿಗೂ ಗೊತ್ತಾಗಲ್ಲ. ದೇವರನ್ನೂ ನಂಬಿ ಬದುಕುವ ಜೀವಿ ಯಾರು ಇದ್ದಾರೆ ಅಂದ್ರೆ ಮನುಷ್ಯ ಮಾತ್ರ. ದೇವರಿಗೂ ಮೋಸ ಮಾಡುವ ಜೀವಿ ಯಾರು ಇದ್ದಾರೆ ಅಂದ್ರೆ ಮನುಷ್ಯ ಮಾತ್ರ. ಯೋಚನೆ ಮಾಡಿ, ಇಲ್ಲಿದೆ ಪ್ಲಾಸ್ಟಿಕ್ ಹೆಬ್ಬೆರಳು, ನಮ್ಮ ಬಟ್ಟೆ ಮನಸ್ಸು ಬಟ್ಟೆ ಕಡೆ ಹೋಗುತ್ತೆ, ನಮ್ಮ ಮನಸ್ಸನ್ನು ಈ ಕಡೆ ಡೈವರ್ಟ್ ಮಾಡ್ತಾರೆ. ನೋಡ್ತಾ ಇದ್ದಾಗೆ ಗೊತ್ತಾಗಲ್ಲ, ಇಲ್ಲಿ ಪ್ಲಾಸ್ಟಿಕ್ ಹೆಬ್ಬೆರಳನ್ನ ಬಿಟ್ಟಿರ್ತಾರೆ. ನಮ್ಮ ಮನಸ್ಸು ಹಿಂಗ್ ನೋಡ್ತಾ ನೋಡ್ತಾ ಇದ್ದಾಗೆ ಹಿಂಗ್ ಪಂಚ್ ಮಾಡಿ ಹಿಂಗ್ ತೆಗಿತಾ ಹೋಗ್ತಾರೆ, ಸ್ಟೈಲ್ ಮಾಡ್ತಾರೆ. ನಮ್ಮ ಮನಸ್ಸಿಲ್ಲಿರುತ್ತೆ, ಬಟ್ಟೆ ಇಲ್ಲಿ ಹೋಗಿ ಸೇರ್ಕೊಂಡಿರುತ್ತೆ. ಇವತ್ತು ಸ್ಟೈಲ್ ಮಾಡೋರಿಗೆ ಬೆಲೆ, ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆ ಕೊದ್ರಂತೆ ಜನ ಹಾಗೆ ಮಾಡ್ತಾ ಹೋಗ್ತಾರೆ. ಬನ್ನಿ ಸತ್ಯದ ಕಡೆ ಹೋಗೋಣ. ಮಾತಿಲ್ಲಿ ನಾನ್ ಕಂಡುಕೊಂಡಿರೋದು ಮನುಷ್ಯರ ಮೇಲೆ ದೇವರುಗಳು ಬರೋದು ಜಾಸ್ತಿ, ಬಹಳಷ್ಟು ದೇವರುಗಳು ಬರ್ತಾರೆ. ಆ ದೇವರು ಬಂದಿದೆ ಅಂತ ನಮ್ಮ ಬಗ್ಗೆ ಒಂದಿಷ್ಟು ಡ್ರಾಮಾ ಬೇಕಲ್ಲ. ಆ ಡ್ರಾಮಾ ಏನು? ಕೈ ಮೇಲೆ ಕರ್ಪೂರ ಉರಿಸ್ಕೋತಾರೆ. ಹೀಗೆ ಯಾವಾಗ ಕೈ ಮೇಲೆ ಕರ್ಪೂರ ಉರಿಸ್ಕೋತಾ ಇರ್ತಾರೆ, ಉರಿತಾ ಇರುತ್ತೆ, ನಮ್ಮ ಒಳ ಮನಸ್ಸು ಹೇಳುತ್ತೆ, ನನಗೆ ಸುಟ್ಟಿದೆ, ಇವರಿಗೆ ಸುಡ್ತಾ ಇಲ್ಲ, because ಇವ್ರ ಮೈ ಮೇಲೆ ದೇವರಿದೆ, ಇವ್ರ ಮೈ ಮೇಲೆ ದೇವರಿದೆ. ಯೋಚನೆ ಮಾಡಿ, ನಾವು ಮೈ ಇದು ಬೆಂಕಿ ಸುಟ್ಟಿದೆ, ಸುಡುತ್ತೆ, ಇವ್ರಿಗೆ ಸುಡ್ತಾ ಇಲ್ಲ ಅಂದ್ರೆ ಅದ್ಭುತವಾದ ಶಕ್ತಿ ಇದೆ ಅಂತ ಹೇಳಿ ಬ್ಲೈಂಡ್ ಆಗಿ ನಂಬ್ತಾ ಹೋಗ್ತೀವಿ. ಇಲ್ಲ ಸ್ನೇಹಿತರೆ, ಇದ್ರ ಇನ್ನೂ ಒಂದು ಸತ್ಯ ಇದೆ. ಆ ಸತ್ಯ ನಮ್ಗೆ ಯಾರಿಗೂ ಗೊತ್ತಾಗಲ್ಲ. ನಮ್ಮ ಮಂಜುನಾಥ್ ಬೆಟಗೇರಿ ಅವ್ರ ಶ್ರೀಮತಿ ಅವ್ರು ಬರ್ತಾರೆ, ಅವ್ರಿಗೆ ಬಾಮೇಲಿ ಬೇಗ ಬೇಗ ಬರ್ಬೇಕು, ದೇವರು ಬರುತ್ತೆ, ಬೇಗ ಬರ್ಬೇಕು, ಲೇಟ್ ಮಾಡ್ಬೇಡಿ. ನೋಡಿ, ದೇವರು ಬಂದ್ಬಿಡುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಬರೋದಕ್ಕಿಂತ ಮುಂಚೆ ಅರ್ಧ ಭಾಗ ಕರ್ಪೂರವನ್ನ ನೀರಲ್ಲಿ ನೆನೆಸಿರ್ತಾರೆ. ಯಾರಿಗೂ ಅರ್ಥ ಆಗಲ್ಲ, ಯಾರಿಗೂ ಅರ್ಥ ಆಗಲ್ಲ. ಕೊಡಮ್ಮ ಕೈ ಬಿಡಿ ಮೊಬೈಲ್, ಈಗ ತಾನೇ ಹೇಳಿದ್ದೀನಿ. ಎಸ್, ಮೊಬೈಲ್ ಗಂಡನ್ ಬೇಕಾದ್ರೆ ಬಿಡ್ತಾರೆ ನಮ್ ಜನ, ಮೊಬೈಲ್ ಬಿಡಲ್ಲ. ಹಾಗೆ ಎಲ್ಲರೂ ಬಂದು ಮಾಡ್ತಾರೆ. ಹಾಗೆ ಗ್ಲಾಸ್ ಗ್ಲಾಸ್ ಹಾಕಿ.
ನಾವ್ ಇನ್ನೇನು ಕೊಡಲ್ಲ. ಅಮ್ಮ ಹೇಳಿ, ಏನ್ ನಿಮ್ಮ ಹೆಸರು? ಹಾ? ಪುಷ್ಪ, ಪುರುಷ, ನಾಡ, ಚಿತ್ತ, ನಕ್ಷತ್ರ, ತುಲಾ ರಾಶಿ, ಮೂರನೇ ಪಾದ. ಇತ್ತೀಚೆಗೆ ಮನಸ್ಸು ಚಂಚಲ ಆಗ್ತಾ ಇದೆ. ಯಾಕಾಗ ಮಂಜುನಾಥ್ ಬೆಟಗೇರಿ ಅಧ್ಯಕ್ಷ ಆದ್ರು? ಎಸ್, ಸತ್ಯ ಸತ್ಯ. ಎನಿ ಪೇನ್? ಏನಾದ್ರು ನೋವಾಗ್ತಾ ಇದೆಯಾ? ಸುಡ್ತಾ ಇದೆಯಾ? ದೇವ ಬರ್ತಾ ಇದೆಯಾ? ದೆವ್ವ ಬರ್ತಾ ಇದೆಯಾ? ಹಾಕಿ ಒಂದು ಕ್ಲಾಪ್ಸ್ ಅಲ್ಲ. ಎಷ್ಟು ಚೆನ್ನಾಗಿ ನಿಮ್ ಮುಂದೆ ನಾನು ಇನ್ನೇನೋ ಮಾಡೋದು. Thank you. ಈಗ ಕುಮಾರಸ್ವಾಮಿಯ ಸರ್ದಿ. ಕುಮಾರಸ್ವಾಮಿ ಬಂದ್ರೆ ಇಲ್ಲಿ. ಎಸ್, ಟೈಮ್ ನನಗೆ ಕಡಿಮೆ ಇದೆ, ಅದಕ್ಕೆ ನಾನು ಜಾಸ್ತಿ ಹೊತ್ತು ತೆಗೆದುಕೊಳ್ಳಕ್ಕಾಗಲ್ಲ. ಕುಮಾರಸ್ವಾಮಿ ಅವರೇ, ಖಾಲಿ ಬಾಕ್ಸ್. ಬಹಳಷ್ಟು ಜನಕ್ಕೆ ಪದಗ್ರಹಣ ಮಾಡಿದ್ರಿ, ಖಾಲಿ ಇದೆ, ಇದು ಖಾಲಿ ಇದೆ, ಉಂಗುರ ಕೊಡಿ, ಇದು ಉಂಗುರ ಕೊಡಿ. ಶಾಂತಿನಿಕೇತನ ಸ್ಕೂಲ್ ಉಂಗುರ ಅದು. ಎಸ್, ಹಾಕಿ ಬೇಗ, ಅದು ಹಾಕಿ. ವೆರಿ ಗುಡ್. ಮಂಜುನಾಥ್ ಬೆಟಗೇರಿ ಅವರೇ, ಯೋಚನೆ ಮಾಡಬೇಡಿ. ಇಲ್ಲಿ ಉಂಗುರ ಇದೆ, ಸತ್ಯ ನೋಡಿ, ಉಂಗುರ ಇದೆ, ಉಂಗುರ ಇದೆ ಅಲ್ವಾ? ಎಸ್. ಈಗ ಕುಮಾರಸ್ವಾಮಿ ಈ ವರ್ಷದ ಸರ್ವಿಸ್ಗೆ ಎರಡು ಉಂಗುರ ಕೊಡ್ತಾರೆ ನಂಗಿದ್ರೆ ಅದು ಹೂವಾಗುತ್ತೆ. ಎಸ್, ನಿಮ್ಮೆಲ್ಲರ ಮುಂದೆ ಇಡೀ ದುಡ್ಡು ದುಡ್ಡು ಹಂಗೆ ಕೈ ಹಿಡೀರಿ. ಕುಮಾರಸ್ವಾಮಿಯ ಉಂಗುರ ನಿಮ್ಗೆಲ್ಲರ ಮುಂದೆ, ಇಷ್ಟು ಜನರ ಮುಂದೆ ಕೊಡ್ತಾ ಇದ್ದೀನಿ. ಅವ್ರ ತಲೆ ಮೇಲೆ ಸುರಿರಿ. Thank you. ಹೋಗ್ಬಪ್ಪ, ಚಪ್ಪಾಳೆ ಹಾಕಿ. ಈಗ ಹೇಳಿ, ದುಡ್ಡು ಕೊಟ್ಟವನ್ ತಪ್ಪ, ಉಂಗುರ ಕೊಟ್ಟವನ್ ತಪ್ಪ, ಹೂ ಕೊಟ್ಟವನ್ ತಪ್ಪ? ಇವತ್ತರೆಗೂ ನಾವು ಪ್ರಶ್ನೆ ಮಾಡಲ್ಲ. ಹೂವಿನಿಂದ ಉಂಗುರ, ಉಂಗುರದಿಂದ ಹೂವು, ಎಷ್ಟು ಇಷ್ಟೇ ನಂಬ್ತೀವಿ. ಇಲ್ಲ ಸ್ನೇಹಿತರೆ, ಜನ ಬರೋಕ್ಕಿಂತ ಮುಂಚೆ ಅವ್ರು ಇದ್ರೊಳಗಡೆಗೆ ಹೂವು ಹಾಕೊಂಡಿರ್ತಾರೆ, ಗೊತ್ತಾಗಲ್ಲ. ಇನ್ನೇನ್ ಜನ ಬರ್ತಾ ಇದ್ದಾರೆ ಅಂದಾಗ ಸ್ಮಾಲ್ ಬಾಕ್ಸ್ ಇಲ್ಲಿ ಇಟ್ಟಿರ್ತಾರೆ. ಬೆಟಗೇರಿ ಬಂದ್ಬಿಡ್ತಾರೆ, ಇದ್ರೊಳಗಡೆ ಉಂಗುರ ಹಾಕಿದ್ದೀನಿ, ಈ ವರ್ಷ ನಾನು ಪರ್ಮನೆಂಟ್ ಆಗಿ ಮುಂದಿನ ಒಂದು ಐದು ವರ್ಷದಲ್ಲಿ ನಾನು ರೋಟರಿ ಗವರ್ನರ್ ಅಂತೀನ ನೋಡಿ ಅಂತ ನನ್ನಂತರ್ನ ಕೇಳ್ತಾರೆ. ಅವ್ರು ಹೇಳ್ತಾರೆ, ನೀವು ರೋಟರಿ ಗವರ್ನರ್ ಆಗಿದ್ರೆ ಉಂಗುರ ಮಾಯ ಆಗುತ್ತೆ, ಹೂ ಬರುತ್ತೆ. ಅವ್ರಿಗೂ ಅದೇ ಬೇಕಾಗಿದೆ. ಇಲ್ಲಿ ಲಾಕ್ ಇದೆ, ಒಳಗಡೆ ಹೂ ಸೇರ್ಕೊಳ್ಳುತ್ತೆ, ಇಲ್ಲಿ ಹೂ ಬರುತ್ತೆ. ಮಂಜುನಾಥ್ ಪೇಟೆಯಲ್ಲಿ ಹೂ ಬಿಡ್ಕೊಂಡು ಹೋಗ್ತಾರೆ. ಯೋಚನೆ ಮಾಡಿ, ಹೂವಿನಿಂದ ಆ ಉಂಗುರವನ್ನಾಗ್ಲಿ ಉಂಗುರದಿಂದ ಹೂವನ್ನಾಗ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಇಬ್ರು ತಾಯಂದಿರು ಬನ್ನಿ ಬೇಗ ನೋಡೋಣ, ಯಾರು ತಾಯಂದಿರು ಬರ್ತೀವಿ ಎಲ್ಲರ ಮುಂದೆ. ಇದು ಇವತ್ತು ಜೀವಂತ ಜೀವಂತವಾಗಿ ನಡೀತಾ ಇದೆ ಮೋಸ. ರೈತರೇ, ಪ್ರಗತಿಪರ ರೈತರೇ, ಅಲ್ಲಿ ಯಾರು ಒಬ್ಬ ನಿಂತ್ಕೊಂಡು ಈ ತೆಂಗಿನಕಾಯಿ ಇಟ್ಕೋತಾರೆ. ತೆಂಗಿನಕಾಯಿ ಇಟ್ಕೊಂಡು ನೋಡ್ತಾ ನೋಡ್ತಾ ಇದ್ದಾಗೆ ಸೆಕೆಂಡ್ ಆಫ್ ಸೆಕೆಂಡ್ ಅಲ್ಲಿ ಬಾ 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 ಅಂದ್ರೆ ಸಾಕು, ಅದು ಬರುತ್ತೆ. ಆ ಕಡೆಯಿಂದ ಈ ಕಡೆ ಹಿಂಗಾಡುತ್ತೆ. ಯಾವ ಆಡುತ್ತೆ, ಹಿಂಗೆಲ್ಲ ಆಡ್ತಾ ಇರ್ತಾರೆ, ಬಾಯಿ ತೆಗೀರಿ ನೀರು ಸಿಗುತ್ತೆ ಅಂತ ಹೇಳ್ತಾರೆ. ಯೋಚನೆ ಮಾಡಿ, ಸೈನ್ಸ್ ಇಷ್ಟು ಫಾಸ್ಟ್ ಆಗಿದೆ. ಅವತ್ತಿಂದ ನಂಬಿದೀವಲ್ಲ ನಾವು. ಇಲ್ಲಲ್ಲ, ಬೋರ್ ತೆಗೀರಿ ನೀರು ಸಿಗುತ್ತೆ ಅಂತ. ಎತ್ತಲಿಂದ ಎತ್ತನ ಸಂಬಂಧವಯ್ಯ. ತೆಂಗಿನಕಾಯಿ ಒಳಗಡೆ ನೀರು ಇರೋಕ್ಕೂ ಭೂಮಿ ಒಳಗಡೆ ನೀರಿರೋಕ್ಕೂ ತೆಂಗಿನಕಾಯಿ ನಿಂತ್ಕೊಳ್ಳೋಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಾಗಾದ್ರೆ ಏನ್ ನಡೆಯುತ್ತೆ? ಇಲ್ಲಿ ತೆಂಗಿನಕಾಯಿ ಇಟ್ಟಿರೋ ಸತ್ಯ, ನೀವು ನೋಡ್ತಾ ಇರೋ ಸತ್ಯ. ನಮ್ಮೆಲ್ಲ ಮನಸ್ಸು ತೆಂಗಿನಕಾಯಿ ಮೇಲಿರುತ್ತೆ. ಈ ಬೆರಳಿದೆಯಲ್ಲ, ಆ ಬೆರಳನ್ನ ಸ್ವಲ್ಪ ಹಿಂದಕ್ಕೆ ನಡೆಸ್ತಾರೆ, ಅದರ ವಿರುದ್ಧ ದಿಕ್ಕಿನಲ್ಲಿ ತೆಂಗಿನಕಾಯಿ ಮುಂದಕ್ಕೆ ಬರುತ್ತೆ. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ. ಇಷ್ಟೆಲ್ಲ ಗೊತ್ತು ನಮ್ಗೆ. ನಾವು ಪ್ರಶ್ನೆ ಮಾಡಲ್ಲ. ಪ್ರಶ್ನೆ ಮಾಡಿದ್ರೆ ಧರ್ಮದ ಬೀಳ್ತೇವೆ. ನಮ್ಮ ಪರಿಸ್ಥಿತಿ ಹಾಗಾಗೋಗ್ಬಿಟ್ಟಿದೆ. ಈಗ ಮಾತಾಡಿ, ತೆಂಗಿನಕಾಯಿ ಒಳಗಡೆ ಏನಿರ್ಬೇಕು? ಮಾತಾಡಿ. ನೀರಿರ್ಬೇಕು, ಮತ್ತೆ ಕಾಯಿ ಇರ್ಬೇಕು. ನಿಮ್ಮೆಲ್ಲರ ಮುಂದೆ ಹೊಡಿತಾ ಇದ್ದೀನಿ. ಹೊಡೆದಿರೋದು ಸತ್ಯ, ಹೊಡಿತಾ ಇರೋದು ಸತ್ಯ. ನೋಡಿ, ನೀರು ಬಂದಿದ್ದು ಸತ್ಯ, ನೀರು ಬಂದಿದ್ದು ಸತ್ಯ. ಓಪನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಓಪನ್ ಮಾಡ್ತಾ ಇದ್ದೀನಿ. ಅದ್ರೊಳಗಡೆ ಚಿನ್ನದ ಸರ ಇದೆ, ಚಿನ್ನದ ಸರ. ಇನ್ಮೇಲೆ ಮಂಜುನಾಥ್ ಹತ್ತು ಜನ ಮೆಂಬರ್ಸ್ ಮಾಡ್ಕೊಂಡಿದ್ದೀವಿ, ಅವ್ರಿಗೆಲ್ಲ ತೆಂಗಿನಕಾಯಿ ಕೊಟ್ಟು ಈ ಚಿನ್ನದ ಸರ ಕೊಟ್ಟಿದ್ದೀವಿ. ರೋಟರಿ ಕ್ಲಬ್ ಈ ವರ್ಷ ಪರ್ಮನೆಂಟ್ ಪ್ರಾಜೆಕ್ಟ್ ಆಗುತ್ತೆ. ಇಲ್ಲ, ತೆಂಗಿನಕಾಯಿ ಒಳಗಡೆ ಚಿನ್ನದ ಸರ ಕೊಡಕ್ಕಾಗಲ್ಲ. ತೆಂಗಿನಕಾಯಿ ತೆಂಗಿನಕಾಯಿ ಕೊಡುತ್ತೆ ಸತ್ಯ, ದೇವರು ಪ್ರಕೃತಿ ತೆಂಗಿನಕಾಯಿ ಕೊಡುತ್ತೆ ಸತ್ಯ. ಆದ್ರೆ ತೆಂಗಿನಕಾಯಿ ಒಳಗಡೆ ಜನ ಬರೋದಕ್ಕಿಂತ ಮುಂಚೆ ಅವ್ರ ಒಳಗಡೆ ತೆಂಗಿನಕಾಯಿ ಒಡೆದ್ಬಿಟ್ಟು ಅದ್ರೊಳಗಡೆ ಚಿನ್ನದ ಸರ ಹಾಕಿ ಸಿಂಕೋನ ಮರದ ಗೋಂದಲ್ ಅಂಟಾಕಿ ನಮಗೆ ಗೊತ್ತಿಲ್ಲದಂಗೆ ಮೋಸ ಮಾಡ್ತಾರೆ. ಮೋಸ ಮಾಡೋದು ತಪ್ಪಲ್ಲ, ಮೋಸ ಹೋಗೋದು ತಪ್ಪು. ಇದು ನಾವ್ ಯಾವತ್ತೂ ಯೋಚನೆ ಮಾಡಬೇಕಾಗಿದೆ. ಈಗ ನಾನು ತಾಯಂದ್ರಿಗೆ ಹೇಳ್ತಾ ಇದ್ದೀನಿ, ಟೇಕ್ ಕೇರ್. ಇದು ಮಾಗಡಿ ತಾಲೂಕಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಸನ್ನಿವೇಶವನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ಮೀನಾ. ಮಗಶಿರ ನಕ್ಷತ್ರ, ಸಿಂಹರಾಶಿ. ಯಾಕೋ ಗೊತ್ತಿಲ್ಲ, ನಿದ್ದೆ ಬರ್ತಾ ಇಲ್ಲ ಮೀನಾ ನಿಮಗೆ ಅಂತ ನಾನು ಹೇಳಲ್ಲ, ಯಾರು ಹೇಳ್ತಾರೆ? ಅವ್ರು ಹೇಳ್ತಾರೆ. ನಿಮ್ಮ ಹೆಸರೇನು? ಈ ಕಡೆ ಬನ್ನಿ. ನಿಮ್ಮ ಹೆಸರೇನು? ನಾಗಮ್ಮ. ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ. ನಾಗಮ್ಮ, ನಿಂಬೆ ನಿಧಿಯಲ್ಲಿ ನೋಡಿ, ತಗೊಳ್ಳಿ, ಇದು ಇಟ್ಕೊಳ್ಳಿ. ಸ್ನೇಹಿತರೆ, ನಿಮ್ ಸಮಯಕ್ಕೆ ನಾನು ಬೆಲೆ ಕೊಡ್ತೇನೆ. ಇನ್ನು ಮುಂದೆ ರೋಟರಿ ಕ್ಲಬ್ ಎಲ್ಲರಿಗೂ ಹೇಳಿ, ಯಾರೇ ಅಪರಿಚಿತ ವ್ಯಕ್ತಿ ನಿಂಬೆ ಕೊಟ್ರೆ ಈಸ್ಕೊಬೇಡಿ. ಈಸ್ಕೊಂಡು ಸ್ಮೆಲ್ ನೋಡ್ಬೇಡಿ. ತಾಯಂದಿರಿಗೆ, ಮಕ್ಕಳಿಗೆ ಅಪರಿಚಿತ ವ್ಯಕ್ತಿಗಳು ಬಂದು ಹಿಂಗಂತಿದ್ದಂಗೆ ನಮ್ಮ ನಿಂಬೆ ಕೈ ಕೊಟ್ಟಕ್ಕೆ ನಮ್ದೊಂದು ಹ್ಯಾಬಿಟ್ ಇದೆ, ಹಿಂಗ್ ಹೋಗ್ಬಿಡುತ್ತೆ. ಮೂಗತ್ರಕ್ಕೆ ಹೋದ್ರೆ ಎರಡು ಸೆಕೆಂಡ್ ಅಲ್ಲಿ ಅನೆಸ್ಥೀಸಿಯಾ ಕೊಟ್ಟಂಗಾಗತ್ತೆ. ಮೈ ಮೇಲೆ ಏನ್ ನಡೆಯುತ್ತೆ ಅಂತ ಗೊತ್ತಾಗಲ್ಲ. ದಯವಿಟ್ಟು ಮಕ್ಕಳಿಗೆ ಯಾರೇ ಅಪರಿಚಿತ ವ್ಯಕ್ತಿಗಳು ಚಾಕ್ಲೇಟ್ ಕೊಟ್ರೆ ಇಸ್ಕೋಬೇಡಿ ಅಂತ ಹೇಳಿ. ಯಾರೇ.
ಅಪರಿಚಿತ ವ್ಯಕ್ತಿಗಳು ನಿಮ್ಮ ಮುಂದೆ ಪೇಪರ್ ತರ್ತಾರೆ, ಹೀಗೆ ಇದು ಅಡ್ರೆಸ್ ನೋಡಿ ಅಂತಾರೆ. ನೀವು ಪೇಪರ್ ಮುಟ್ತೀರಿ, ಅಪ್ಪಿ ತಪ್ಪಿ ಹಿಂಗ ನಾಲಿಗೆ ಅಂದ್ಕೊಂಡ್ರೆ ಎರಡು ಸೆಕೆಂಡ್ ಅನೆಸ್ತಿಯ ಕೊಟ್ಟಂಗಾಗತ್ತೆ. ಇವತ್ತು ಸಮಾಜ ಕೆಟ್ಟಿದೆ ಅಲ್ಲ, ನಾವು ಕೆಟ್ಟಿದ್ದೇವೆ. ಬಹಳ ಜಾಗೃತರಾಗಿರಿ ಅಂತ ಹೇಳ್ತಾ, ಅಮ್ಮ ಇದು ಸಿ- ಈ ನಿಂಬೆ ಈ ನೀರೊಳಗಡೆ ಹಾಕಿದ್ರೆ ಕರಗುತ್ತೆ ನೋಡಿ. ಮೀನಾ, ನೀವು ನೋಡ್ಕೊಳ್ಳಿ, ಅದು ಒಂಚೂರು ಅಷ್ಟೇ ನೀವು ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ, ಕರಗುತ್ತೆ ನೋಡಿ. ಇನ್ನೂ ಒಂದ್ಸರಿ ಹಾಕಿ, ಒಂಚೂರು ಅಷ್ಟೇ ಬರುತ್ತೆ, ಹಾಕಿ, ಕರಗಿಲ್ಲ. ನೀವೊಂದ್ಸರಿ ಚೆಕ್ ಮಾಡಿ, ನೀವೊಂದ್ಸರಿ ಚೆಕ್ ಮಾಡಿ. ಏನಂದ್ ನಾಗವೇಣಿ? ಎಸ್ ಎಸ್ ನಿಮ್ಮೆಲ್ಲರ ಮುಂದೆ ಸ್ನೇಹಿತರೆ ನಿಂಬೆ ಇಳಿಸ್ಕೊಂಡಿದ್ದೀನಿ, ಅಬ್ಸರ್ವ್ ಮಾಡಿ. ನಿಂಬೆ ನಿಂಬೆಹಣ್ಣಿಗೆ ಒಂಚೂರು ಅರ್ಶಿನ ಹಾಕ್ತಾ ಇದ್ದೀನಿ. ನಾಗವೇಣಿ, ನಿಂಬೆಹಣ್ಣು ಕಾಣಬಾರ್ದು. ಮೀನಾಕ್ಷಿ, ನಿಂಬೆಹಣ್ಣು ಕಾಣಿಸ್ಬಾರ್ದು. ನಿಮ್ಮ ಎರಡೂ ಕೈಯನ್ನ ಅದರ ಮೇಲೆ ಇಡಿ, ಎರಡೂ ಕೈಯನ್ನ ಕ್ಲೀನಾಗಿ ಹಿಂಗೆ ಅಂಗಾತ ಇಡಿ, ಅಂಗಾತ ಇಡಿ.
ಈ ಕಡೆ ಬನ್ನಿ, ಸೈಡಿಗೆ ಬನ್ನಿ, ಮಧ್ಯೆ.
ನೋಡಿ, ಈಗ ನಿಂಬೆಹಣ್ಣು ಇಲ್ಲಿ ಕೊಟ್ಟಿದ್ದೀನಿ, ನಿಧಾನಕ್ಕೆ ಹಾಗೆ ಹಾಗೆ ಬನ್ನಿ.
ಈ ಕಡೆ ಬರಮ್ಮ
ಎಸ್, ಬನ್ನಿ. ಈ ಕೈಲಿ ನಿಂಬೆಹಣ್ಣು ಕೊಟ್ಟಿದ್ದೀನಿ, ನಿಧಾನಕ್ಕೆ ಅದ್ರೊಳಗಡೆ ಬಿಟ್ಬಿಡಿ. ಹಿಂಗೆ ಇಟ್ಕೊಳ್ಳಿ ಮುಚ್ಚಿ. ಈ ಕ್ಷಣ ಇಷ್ಟು ಜನಗಳ ಮುಂದೆ ನಿಂಬೆಹಣ್ಣು ಕೊಟ್ಟಿದ್ದೀವಿ, ಮತ್ತೆ ತೆಗೆದುಕೊಟ್ರೆ ಜೀವಂತ ಬದುಕ್ತೀರಿ. ಇಲ್ಲ, ನಿಮ್ ಜೀವ ನಿಮ್ ಕೈಲಿ, ಗೊತ್ತಿಲ್ಲ, ಇದ್ರೊಳಗಡೆ ಕೈ ಹಾಕ್ತೀರಿ. ಶ್ರೀಮದ್ ರಮಾರಮಣ ಗೋವಿಂದ. ಯೋಚನೆ ಮಾಡಿ, ಇಷ್ಟು ಲಕ್ಷಾಂತರ ಜನರಿಗೆ ಮೋಸ ಮಾಡ್ತಾ ಇದ್ರು. ಮರಣ ಪತ್ರಿಕಾ ಮಿತ್ರರೇ, ಇದು ಈ ತಾಲೂಕಲ್ಲಿ ನಡೀತಕ್ಕಂಥ ಒಬ್ಬ ಮಂತ್ರವಾದಿಯ ತಂತ್ರ. ನಾವೇನಾರ ಹೇಳಿ ಹೇಳಕ್ ಹೋದ್ರೆ ನಮಗೆ ಧರ್ಮದೇ ಬೀಳ್ತವೆ. ನಿಂಬೆ ಇಲ್ಲ ಅಲ್ಲಿ. ಹಾಗಾದ್ರೆ ಏನಾಯ್ತು ನಿಂಬೆ? ಸ್ನೇಹಿತರೆ, ನಿಂಬೆ ಏನು ಆಗಿಲ್ಲ. ನಮ್ಗೆ ಎಷ್ಟು ಸುಲಭವಾಗಿ ಮೋಸ ಮಾಡ್ತಾರೆ. ನಿಂಬೆ ಇಲ್ಲೇ ಇದೆ. ಹಾಗಾದ್ರೆ ಆಗಿದ್ದೇನು? ನಿಜವಾದ ನಿಂಬೆಹಣ್ಣು ಹಾಕ್ಲಿಲ್ಲ. ಈ ರೀತಿ ಇಟ್ಕೊಂಡು ಹಿಂಗೆ ಅರ್ಶಿನ ಹಾಕ್ತೀನಿ ಅಂತ ಹೇಳಿದ್ದಷ್ಟೇ ಸತ್ಯ. ಆ ನಿಂಬೆಹಣ್ಣು ಈ ಕಡೆ ಇಟ್ಕೊಂಡು ಕಾಣದ ರೀತಿಯಲ್ಲಿ ಉಪ್ಪಿನ ಪುಡಿ ತೆಗೆದುಕೊಡ್ತಾರೆ. ಯಾರಿಗೂ ಅರ್ಥ ಆಗಲ್ಲ. ಉಪ್ಪಿನ ಪುಡಿಗೆ ಒಂಚೂರು ನೀರು ಹಾಕಿದ್ರೆ ಸಾಕು. ಒಂದು ಸ್ವಲ್ಪ ಉಪ್ಪಿನ ಡೆನ್ಸಿಟಿ ಜಾಸ್ತಿ ಇದ್ದು ನೀರಿನ ಡೆನ್ಸಿಟಿ ಕಡಿಮೆ ಇದ್ದಾಗ ಉಪ್ಪು ಕರಗಲ್ಲ ಸ್ನೇಹಿತರೆ, ಉಪ್ಪು ಕರಗಲ್ಲ. ಯೋಚನೆ ಮಾಡಿ, ಈ ಉಂಡೆ ಆಗುತ್ತೆ. ಯಾವಾಗ ಈ ಉಂಡೆ ಆಗುತ್ತೆ, ಇನ್ನೇನ್ ಜನ ಬರ್ತಾ ಇದ್ದಾರೆ ಎಂದಾಗ ಇದು ಕಷ್ಟ ಮಾಡ್ಕೊಂಡಿರ್ತಾರೆ. ನಾಗವೇಣಿಯವರು ಬಂದ್ಬಿಟ್ಟು ನಮ್ಮ ಹಣೆ ಬರಹ ಚೆನ್ನಾಗಿಲ್ಲ, ಗ್ರಾಚಾರ ಸರಿ ಇಲ್ಲ ಅಂದ್ರೆ ಈ ತರದ ಡೂಪ್ಲಿಕೇಟ್ ನಿಂಬೆಹಣ್ಣು ಕೊಡ್ತಾರೆ. ಈ ರೀತಿ ಮಾಡಿ ಲಕ್ಷಾಂತರ ಮಹಿಳೆಯರು ಬೀದಿಗೆ ಬಂದಿದ್ದಾರೆ, ಮಾನಸಿಕ ಖಿನ್ನತೆಗೊಳಗಾಗಿದ್ದಾರೆ, ಜೀವ ಕಳ್ಕೊಂಡಿದ್ದಾರೆ. ಯೋಚನೆ ಮಾಡಿ, ಬದುಕು ನಿಮ್ ಕೈಲಿದೆ, ಅವ್ರ ಕೈಲಿ ಕೊಟ್ಟು ಹಾಳಾಗೋದು ಬೇಡ ಅಂತ ಸಮಯ ನಡೆಯುತ್ತೆ. ಅದ್ಯಾರೋ ಹಿಂಗಂದ್ರೆ.
ಸಾಕು, ಬೆಂಕಿ ಹತ್ಕೊಂಡು ಉರಿಸ್ತಾರೆ. ಬೆಂಕಿ ಹಿಂಗ್ ಹತ್ಕೊಂಡು ಉರಿಯುತ್ತೆ. ಜನ ನೋಡ್ತಾ ನೋಡ್ತಾ ಇದ್ದಾಗೇನೆ ಇದ್ರ ಮೇಲೆ ಒಂಚೂರು ನೀರ್ ಹಾಕ್ತಾರೆ, ಬೇರೆ ಏನು ಹಾಕಲ್ಲ. ಹಿಂಗ್ ನೀರ್ ಹಾಕ್ತಿದ್ದಂಗೆ ಬೆಂಕಿ ಹತ್ಕೊಂಡು ಉರಿಯುತ್ತೆ, ಬೆಂಕಿ ಹತ್ಕೊಂಡು ಉರಿಯುತ್ತೆ. ಇದನ್ನ ಕೊಳ್ಳಿ ದೆವ್ವ, ಮಾಟ, ಮಂತ್ರ ಅಂತ ಹೇಳಿ ನಮ್ಮನ್ನು ನಂಬಿಸ್ತಾರೆ. ಖಂಡಿತ ಎರಡು ವಸ್ತುಗಳ ಘರ್ಷಣೆ ಇಲ್ಲದೆ ಬೆಂಕಿ ಹತ್ಕೊಂಡು ಉರಿಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದನ್ನ ನಾನು ಹೇಳ್ತಾ ನನ್ನ ಸಮಯವನ್ನ ನಾನು ಒಂದು ಇನ್ನೊಂದು ನಿಮಿಷ ತೆಗೆದುಕೊಳ್ತಾ, ಒಂದು ನಿಮಿಷದಲ್ಲಿ ಈ ಚಂಬು ಹಿಂಗ್ ಇಟ್ಕೊಂಡಿರ್ತಾರೆ, ಜನ ಎಲ್ಲ ತಂದು ನೀರ್ ಹಾಕ್ತಾರೆ. ನೀರ್ ಹಾಕಿದ ಮೇಲೆ ಅದ್ರೊಳಗಡೆ ಇರ್ತಕ್ಕಂಥ ನೀರನ್ನ ಚೆಲ್ತಾರೆ, ನೀರನ್ನ ಚೆಲ್ತಾರೆ. ಹೌದು, ಸತ್ಯ ಅಲ್ಲ, ನೀರ್ ಚೆಲ್ಲಿದರೆ ಇದ್ರೊಳಗಡೆ ಏನೂ ಇಲ್ಲ. ಅಲ್ಲಿ ಯಾರೋ ಒಬ್ಬ ಬರ್ತಾನೆ, ಸ್ವಾಮಿ ನನಗೆ ಮಕ್ಕಳಾಗಿದ್ದವ ನೋಡಿ ಅಂತ. ಹಣೆ ಬರ ನೋಡಿ, ಇವ್ರ ಹತ್ರ ಬಂದು ಕೇಳ್ತಾರೆ ಮಕ್ಕಳಾಗ್ತವ ಅಂತ. ಅವ ಹೇಳ್ತಾನೆ ಮಕ್ಕಳಾಗಂಗಿದ್ರೆ ಇದ್ರೊಳಗಡೆ ಹೂ ಬರುತ್ತೆ, ಚಿನ್ನದ ಸರ ಬರುತ್ತೆ ಅಂತಾನೆ. ಹಾಗೆ ಇದ್ರೊಳಗಡೆ ಏನೂ ಬರಲ್ಲ, ಗ್ರಾಚಾರ ಸರಿ ಇಲ್ಲ, ನಾಳೆ ಬಾ, ನಾಳೆ ಬರ್ಬೇಕಾದಾಗ ಹಾಗೆ ಬರ್ಬೇಡ, ದುಡ್ಡು ತಗೊಂಡು ಬಾ ಅಂತ. ಆತ ದುಡ್ಡು ತಗೊಂಡ್ ಬರ್ತಾನೆ, ಹಿಂಗಂದ್ರೆ ಸಾಕು ಅದ್ರೊಳಗಡೆ ಹೂವು ನೀರು ಬರುತ್ತೆ. ಇನ್ಯಾರು ಬರ್ತಾರೆ? ನಮ್ಮ ಶ್ರೀಮತಿ ಅವರು ಓಡೋಗಿದ್ದಾರೆ, ಬರ್ತಾರ? ಅವ್ರು ಬರ್ತಾರೆ ಹಿಂಗಿದ್ರೆ ಇದ್ರೊಳಗಡೆ ಚಿನ್ನದ ಸರ ಬರುತ್ತೆ, ಹೂ ಬರುತ್ತೆ ಅಂತಾನೆ. ಬರಲ್ಲ, ಗ್ರಾಚಾರ ಸರಿ ಇಲ್ಲ, ನಾಳೆ ಬಾ, ದುಡ್ಡು ತಗೊಂಡ್ ಬಾ. ನಾಳೆ ದುಡ್ಡು ತಗೊಂಡ್ ಬಂದ್ರೆ ಸಾಕು, ಹಿಂಗಂತಾರೆ ಮತ್ತೆ ಹೇಗೆ ಹೂವು ನೀರು ಬೀಳುತ್ತೆ. ದುಡ್ಡು ಕೊಡಲ್ಲ, ಇದ್ರೊಳಗಡೆ ಏನು ಬರಲ್ಲ. ದುಡ್ಡು ಕೊಟ್ರೆ ಹೇಗೆ ಇದ್ರೊಳಗಡೆ ಚಿನ್ನದ ಸರ, ಹೂವು ನೀರು ಬರುತ್ತೆ. ಇದನ್ನ ಸ್ವರ್ಗಲೋಕದ ಚಂಬು ಅಂತ ಕರೀತಾರೆ. ಇದು ಸ್ವರ್ಗಲೋಕದ ಚಂಬಲ್ಲ, ಒಬ್ಬ ವ್ಯಕ್ತಿ ಮಾಡಿರುವ ಚೆಂಬು. ಇದು ನಮ್ಮ ದೇಶದ ಪ್ರಧಾನ ಮಂತ್ರಿಗೆ ಚಂದ್ರಸ್ವಾಮಿ ಅಂತಕ್ಕಂಥವ್ರು ಮೋಸ ಮಾಡಿದ್ರು. ನೋಡಿ, ಒಂದು ಚಂಬು ಇಟ್ಕೊಂಡು ಹೇಗೆ ಮೋಸ ಮಾಡ್ತಾರೆ ಅಂತ. ಇಲ್ಲ ಸ್ನೇಹಿತರೆ, ಈ ಚಂಬೊಳಗಡೆ ಒಂದು ಮಿನಿ ಚಂಬಿದೆ, ಅದರ ಬಾಗಿ ಈ ಕಡೆ ಇದೆ. ಹೆಂಗಸರು ಬಂದ್ರೆ ಎಡಗಡೆ ತಿರುಗಿಸ್ತಾರೆ, ಗಂಡಸರು ಬಂದ್ರೆ ಬಲಗಡೆ ತಿರುಗಿಸ್ತಾರೆ. ನಾವು ಕೊಟ್ಟಂತ ನೀರನ್ನ ಆ ಮೇಗಲ್ ಚಂಬು ಹಾಕಿಸ್ಕೊತಾರೆ. ನೋಡಿ, ಒಳಗಡೆ ಚಂಬು ಹೋಗುತ್ತೆ, ಕೇಳಿಸ್ಕೊಳ್ಳಿ. ಹೆಚ್ಚಾದ ನೀರನ್ನ ಹಿಂಗ್ ಚೆಲ್ತಾರೆ. ದುಡ್ಡು ಕೊಡ್ದಲೇ ಇದ್ರೆ ಹಿಂಗ್ ಇಟ್ಕೋತಾರೆ, ಗ್ರಾಚಾರ ಸರಿ ಇಲ್ಲ ಅಂತಾರೆ. ದುಡ್ಡು ಕೊಟ್ರೆ ಒಂಚೂರು ಓರೆ ಓರೆ ಮಾಡ್ತಾರೆ. ದುಡ್ಡು ಕೊಡಲ್ಲ, ಹೀಗೆ ಯಥಾ ಪ್ರಕಾರ ಇಟ್ಕೋತಾರೆ. ದುಡ್ಡು ಕೊಟ್ರೆ ಸ್ವಲ್ಪ ಓರೆ ಮಾಡ್ತಾರೆ. ಹಿಂಗ್ ಮಾಡಿ ನಮ್ಮನ್ನು ನಂಬಿಸ್ತಾರೆ. ಚಂ ಕೊಡೋನ್ ತಪ್ಪಲ್ಲ, ಚಂ ಬೀಸ್ಕೊಳ್ಳೋನ್ ತಪ್ಪು. ಮೋಸ ಮಾಡೋನ್ ತಪ್ಪಲ್ಲ, ಮೋಸ ಹೋಗೋ ತಪ್ಪು. ಯಾರಿಗೆ ಬೇಕು ಈ ಚಂಬು? ಬೇಡ ಸ್ನೇಹಿತರೆ, ನನಗೆ ಕೊನೆಯದಾಗಿ ಇಷ್ಟೊತ್ತು ಅವಕಾಶ ಕೊಟ್ಟಂತ, ನನ್ನನ್ನು ಇಲ್ಲಿ ಪರಿಚಯ ಮಾಡಿಸಿದಂತ ನನ್ನ ಆತ್ಮೀಯ ಸ್ನೇಹಿತ ಮಾರಣ್ಣ ಮತ್ತು ಪತ್ರಿಕಾ ಮಿತ್ರರು, ಮುಖ್ಯವಾಗಿ ಮೂರು ತಿಂಗಳಿಂದ ಕುಮಾರಸ್ವಾಮಿ ಅದೆಲ್ಲಿದ್ದಾರೆ ಪ್ರಭಾಕರ್, ಮೂರು ತಿಂಗಳಿಂದ ಒಂದು ಕ್ಲಾಪ್ಸ್ ಹಾಕಿ ನನ್ನ ಭಾಷಣ ಚೆನ್ನಾಗಿದ್ರೆ ಅವ್ರು ಒಂದು ಕ್ಲಾಪ್ ಹಾಕಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.